ಚಾಮರಾಜನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಶಿಕ್ಷಕರ ದಿನಾಚರಣೆ ಹಾಗೂ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ಪಶುಸಂಗೋಪನಾ ರೇಷ್ಮೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಉದ್ಘಾಟಿಸಿದರು. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಲಾಯಿತು. ಮೈಸೂರು ಸೆಂಟ್ ಫಿಲೋಮಿನಾ ನಿವೃತ್ತ ಪ್ರಾಂಶುಪಾಲ ಪ್ರೊಫೆಸರ್ ಎಂ ಕೃಷ್ಣೇಗೌಡ ಅವರು ಮುಖ್ಯ ಭಾಷಣಕಾರರಾಗಿ ಮಾತನಾಡಿದರು. ಇದೇ ವೇಳೆ ಜಿಲ್ಲೆಯ ವಿವಿಧ ಶಾಲೆಯ ಶಿಕ್ಷಕರುಗಳಿಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಪುಟ್ಟರಂಗಶೆಟ್ಟಿ, ಕಾಡಾ ಅಚ್ಚುಕಟ್ಟು ಪ್ರದೇಶಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪಿ ಮರಿಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಓಡಾಡ್ತಾವನೆ. ನೀವು ಅಲ್ಲೆಲ್ಲಾರು ಸ್ಪೇಸ್ ಇಂದ ಒಂದು ಕ್ಯಾಮ್ರಾ ಇಟ್ಟು ನೋಡ್ಬಿಟ್ರೆ, ನಾನು ಬೆಳಿಗ್ಗೆ ಎಂಟು ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಇಪ್ಪತ್ತಾರೂವರೆ ಸಾವಿರ ಹಳದಿ ವ್ಯಾನ್ಗಳು ಓಡಾಡ್ತವೆ. ಬೆಂಗಳೂರು ಒಂದು ಅಷ್ಟು ಜನ ಮಕ್ಕಳು ಶಾಲೆಗೆ ಹೋಗ್ತಾರೆ. ಹಿಂದೆ ಎಲ್ಲ ಯಾಕೆ ಓದ್ಸ ಕಳಿಸ್ತೀಯ ಮಕ್ಕಳನ್ನ ಅಂದ್ರೆ ಅವ್ರಿಗೆ ಇಷ್ಟೇ, ಏನೋ ಕಾಗದ ಪತ್ರ ಇಲ್ಲಿ, ಏನೋ ನಾಲ್ಕು ಅಕ್ಷರ ಕಲೀಲಿ ಅಂತಿತ್ತು. ಆಮೇಲೆ ಬದಲಾಯಿತು. ಅಕ್ಷರ ಕಲ್ತ್ರೆ ಆಗಲ್ಲ, ಹುಡುಗ ಎಸ್ ಎಲ್ ಸಿ ಪಾಸ್ ಆಗ್ಬೇಕು. ಎಸ್ ಎಲ್ ಸಿ ಪಾಸ್ ಆದ್ರೆ ಯಾರಾದ್ರೂ ಹೆಣ್ ಕೊಡ್ತಾರೆ ಅಂತ ನಾವೆಲ್ಲ ನೋಡ್ತಿದ್ದೋ. ಏನಾರ ಆಗ್ಲಿ ಎಸ್ ಎಲ್ ಸಿ ಪಾಸ್ ಆಗ್ಬೇಕು. ಆ ಅವಧಿ ಮುಗೀತು. ಆಮೇಲೆ ಜನ ಯೋಚನೆ ಮಾಡಕ್ ಶುರು ಮಾಡಿದ್ರು, ಗ್ರಾಜುಯೇಟ್ ಅಂತ ಆಗ್ಬಿಡ್ಲಿ ನಮ್ಮ ಮಗ. ನಮ್ಮ.
ಸೃಷ್ಟಿ ಮಾಡ್ತಾರೆ. ನಮ್ಮ ಕಾಲದ ಶಿಕ್ಷಣ ಆಗಿರಲಿಲ್ಲ. ನಮ್ಮ ಅರಸು ಕೂತಿದ್ದಾರೆ ಬಿ ಡಿ ಪಿ ಅವರು, ನಮ್ಮೂರು ಪಕ್ಕದವರು, ನಮ್ಮೂರಿಂದ ಒಂದು ಮೂರು ಕಿಲೋಮೀಟರ್ ಅವರು. ನಾವು ಹೈಸ್ಕೂಲ್ ಓದ್ಬೇಕಾದ್ರೆ ನಮ್ಮ ನಮ್ಮೂರು ನಮ್ಮ ಸ್ವಂತದೂರು ಹೈಸ್ಕೂಲ್ ಇರಲಿಲ್ಲ. ಇವ್ರೂರು ಪಕ್ಕದಲ್ಲಿ ರಾವಣದೂರು ಅಂತ ಹೋದ್ರೆ ಅಲ್ಲೊಂದು ಹೈಸ್ಕೂಲ್ ಇತ್ತು. ನಾನು ಮಾತಾಡ್ತಾ ಇರೋದು ಅರವತ್ಮೂರು ಅರವತ್ನಾಲ್ಕನೇ ಇಸ್ವಿನ ವಿಚಾರ ಆಗಿರುತ್ತೆ. ಆಗ ಇಷ್ಟೊಂದು ಬಸ್ಗಳು ಇರಲಿಲ್ಲ. ಬೆಳಿಗ್ಗೆ ಯಾವ್ದೋ ಒಂದು ಒಂದು ಗಂಟೆಗೆ, ಒಂಬತ್ತು ಗಂಟೆಗೆ ಒಂದು ಬಸ್ ಬರೋದು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಒಂದು ಕೆ ಆರ್ ನಗರದಿಂದ ಅಂತ ಒಂದು ಬಸ್ ಬರೋದು. ಕೆ ಆರ್ ನಗರದಿಂದ ಒಂದು ಒಂಬತ್ತು ಗಂಟೆಗೆ ಬಸ್ ಬಂತಂದ್ರೆ ಒಂಬತ್ತು ಗಂಟೆ ಬಸ್ಸಲ್ಲಿ ಬಸ್ಸು ಫುಲ್ ಆಗಿ ಟಾಪ್ನಲ್ಲಿ ಜನ ಕೂತ್ಕೊಂಡ್ಬರೋದು, ನಮ್ಗೆ ಜಾಗನೇ ಇರ್ತದೆ. ಹೋಗ್ತಾ. ಆಗ ನಾವು ಅರಸು ಊರ ಮೇಲೆ ನಾವು ನಡ್ಕೊಂಡು ಹೋಗ್ಬೇಕು, ದಿನ ಹೋಗೋದು, ದಿನ ಬರೋದು. ಆಗ ಬಸ್ಸುಗಳ ವ್ಯವಸ್ಥೆ ಬಸ್ಸಿನ ವ್ಯವಸ್ಥೆನೂ ಇರಲಿಲ್ಲ, ಇವತ್ತಿರ್ತಕ್ಕಂಥ ಊಟದ ವ್ಯವಸ್ಥೆನೂ ಇರಲಿಲ್ಲ. ನಾವು ಬೆಳಗ್ಗೆ ಹೋಗ್ಬೇಕಾದ್ರೆ ನಮ್ಮ ಮನೇಲಿ ಏನು ಕೊಡ್ತಾ ಇದ್ರು ಅದನ್ನೇ ತಿನ್ಕೊಂಡು ನಾನು ಶಾಲೆಗೆ ಹೋಗಿ.